ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Dental and Medical College Hospital, Shivamogga.
ಇಂದಿನ ಈ ಕಾರ್ಯಕ್ರಮದಲ್ಲಿ ನಿರ್ದಿಷ್ಟ ಕಲಿಕಾ ಸಮಸ್ಯೆಗಳು ಈ ಕುರಿತು ಡಾಕ್ಟರ್ ಕೆಎಸ್ ಶುಭ್ರತಾ ಅವರೊಂದಿಗೆ ಸಂದರ್ಶನ. ಇವರನ್ನ ಸಂದರ್ಶಿಸುತ್ತಾರೆ ಡಾಕ್ಟರ್ ಸುಶ್ರಾವ್ಯ ಐತಾಳ್.
ಕೇಳುಗರೆ, ಮಕ್ಕಳಲ್ಲಿ ನಾವು ಹೊಸ ಶಬ್ದಗಳನ್ನು ಕಲಿಯುವುದರಲ್ಲಿ ನಿಧಾನತೆಯೋ ಅಥವಾ ಅಕ್ಷರಗಳನ್ನು ಗುರುತಿಸುವುದರಲ್ಲಿ ತೊಂದರೆಯೋ ಈ ತರಹದ ನಿರ್ದಿಷ್ಟ ಕಲಿಕಾ ಸಮಸ್ಯೆಗಳನ್ನು ನೋಡಿರ್ತೀವಿ. ಇವೆಲ್ಲ ಸಮಸ್ಯೆಗಳ ಕಾರಣಗಳನ್ನು ತಿಳಿಯದೆ ನಿರ್ಲಕ್ಷ್ಯದಲ್ಲಿ ಮಕ್ಕಳನ್ನು ದೂಷಿಸಿಯೂ ಇರಬಹುದು. ಹಾಗಿದ್ದಲ್ಲಿ ಈ ಡಿಸ್ಲೆಕ್ಸಿಯಾ ಅಥವಾ ನಿರ್ದಿಷ್ಟ ಕಲಿಕಾ ಸಮಸ್ಯೆಗಳು ಅಂದರೆ ಏನು? ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಕೆ ಎಸ್ ಶುಭ್ರತಾ ಅವರು. ಇವರು ಮನೋವೈದ್ಯಕೀಯ ವಿಭಾಗದ ಪ್ರಾಧ್ಯಾಪಕರು, ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆ, ಶಿವಮೊಗ್ಗ. ಹಾಗೆಯೇ ಇವರು ಲೇಖಕಿಯೂ ಹೌದು. ನಮಸ್ಕಾರ ಡಾಕ್ಟರ್ ಶುಭ್ರತಾ ಅವರೇ.
ನಮಸ್ಕಾರ.
ಡಾಕ್ಟರ್, ಈ ನಿರ್ದಿಷ್ಟ ಕಲಿಕಾ ಸಮಸ್ಯೆಗಳಂದ್ರೆ ಯಾವುವು ಮತ್ತೆ ಹಾಗಂದ್ರೇನು, ಹಾಗೆ ಇದು ಎಷ್ಟು ಸಾಮಾನ್ಯವಾಗಿದೆ?
ಸಾಮಾನ್ಯವಾಗಿ ಎಲ್ಲ ಮಕ್ಕಳಿಗೂ ಶಾಲೆಗೆ ಹೋಗೋದು ಅನ್ನೋದು ತುಂಬಾ ಅವರಿಗೆ ಖುಷಿ ಕೊಡುತ್ತೋ ಇಲ್ಲೋ, ತಂದೆ ತಾಯಿಗಂತೂ ತುಂಬಾ ಮುಖ್ಯ. ದಿನಚರಿಯಲ್ಲಿ ಶಾಲೆಗೆ ಹೋಗ್ಲೇಬೇಕು ಅಂತ, ನಮ್ಮ ಮಗು ರ್ಯಾಂಕ್ ಬರಬೇಕು, ಮಾರ್ಕ್ಸ್ ಬರಬೇಕು. ನಾವು ಕೆಲವು ಮಕ್ಕಳನ್ನ ನಾವು ಏನ್ ನೋಡ್ತೀವಿ ಅಂತಂದ್ರೆ, ಅವರು ಹೇಳ್ಬೇಕಾದ್ರೆ ಎಲ್ಲ ಮನೇಲಿ ತುಂಬಾ ಜಾಣರ ತರ ಇರ್ತಾರೆ, ಊರಲ್ಲಿ ಎಲ್ಲ ಹೇಳ್ತಾ ಇರ್ತಾರೆ, ಆದ್ರೆ ಮಾರ್ಕ್ಸ್ ಬರೋದಿಲ್ಲ, ಮತ್ತೆ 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 ಅದೇ ತಪ್ಪುಗಳನ್ನ ಮಾಡ್ತಾರೆ. ಇಂಥ ಮಕ್ಕಳನ್ನ ತಂದೆ ತಾಯಿಗಳು ನಮ್ಮಲ್ಲಿ ಹೋಗ್ಬಿಟ್ಟು ಹೇಳ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ ಟೀಚರ್ಸ್ ಹತ್ರ, ಮನೇಲಿ ಇಷ್ಟು ಚೆನ್ನಾಗಿ ಉತ್ತರ ಕೊಡ್ತಾರೆ, ನಾ ಅಷ್ಟಕ್ಕೆ ಸಲ ಓದ್ಸಿದೀನಿ, ಯಾಕೆ ಮಾರ್ಕ್ಸ್ ಬರ್ತಿಲ್ಲ, ಯಾಕೆ ಮಾರ್ಕ್ಸ್ ಬರ್ತಿಲ್ಲ. ಇಂಥವರಲ್ಲಿ ಕೆಲವು ಮಕ್ಕಳಿಗೆ ಈ ನಿರ್ದಿಷ್ಟ ಕಲಿಕಾ ಸಾಮರ್ಥ್ಯದ ಕೊರತೆ ಅಂತ ಹೇಳ್ತೀವಿ. ಅಂದ್ರೆ ಸ್ಪೆಸಿಫಿಕ್ ಆಗಿ ಇಂಗ್ಲಿಷ್ ವರ್ಡ್ ಅನ್ನ ನಾವು ತೆಗೆದುಕೊಂಡ್ರೆ ಡಿಸ್ಲೆಕ್ಸಿಯಾ ಅಥವಾ ಸ್ಪೆಸಿಫಿಕ್ ಲರ್ನಿಂಗ್ ಡಿಸೆಬಿಲಿಟಿ ಅಂತ, ಎಸ್ ಎಲ್ ಡಿ ಅಂತ ಕೇಳ್ತೀವಿ. ನಿಮಗೆಲ್ಲ ತುಂಬಾ ಈಸಿಯಾಗಿ ಅರ್ಥ ಆಗ್ಬೇಕು ಅಂತಂದ್ರೆ, ಅಮೀರ್ ಖಾನ್ ಅವರ ಒಂದು ತಾರೆ ಜಮೀನ್ ಪರ್ ಅನ್ನುವಂಥ ಮೂವಿ ಇತ್ತು ಫಿಲ್ಮ್ ನಲ್ಲಿ.
ಹ್ಮ್ ತಾರೆ ಜಮೀನ್ ಪರ್, ಹೌದು. ಹ್ಮ್
ಅದು ಜಾಣ ಮಗುವೇ ಆಗಿತ್ತು, ಆದ್ರೆ ಅಕ್ಷರಗಳು ಕುಣಿತಾ ಇದ್ದಂಗೆ ಕಾಣಿಸ್ತಾ ಇತ್ತು.
ಹ್ಮ್
ಅಂದ್ರೆ ನೀವು ನೆನೆಸ್ಕೊಳ್ಳಿ ಆ ಚಿತ್ರನ.
ಹೌದು.
ಆ ಮಗು ಆಕ್ಚುಲಿ ಪೇಂಟಿಂಗ್ ನಲ್ಲಿ he was very good.
ಹ್ಮ್
ಆ ಮಗುವಿಗೆ ಆ ಟೀಚರ್ ತುಂಬಾ ಸಹಾಯ ಮಾಡಿದಾಗ ಚೆನ್ನಾಗಾಗೋದಕ್ಕೆ ಪ್ರಯತ್ನ ಪಟ್ಟ.
ಹೌದು.
ಈ ಸಮಸ್ಯೆ ಇರುವಂತಹ ಮಕ್ಕಳಿಗೆ ಡಿಸ್ಲೆಕ್ಸಿಕ್ ಚಿಲ್ಡ್ರನ್ ಅಂತ ಹೇಳ್ತೀವಿ ನಾವು. ಏನು ಮುಖ್ಯ ಆಗತ್ತೆ ಅಂತಂದ್ರೆ, ಈ ಮಕ್ಕಳಿಗೆ ಇರುವಂತಹ ಸಮಸ್ಯೆಯನ್ನ ಪ್ರಾರಂಭಿಕ ಹಂತದಲ್ಲೇ ಗುರುತಿಸ್ಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು.
ಆ ಗುರುತಿಸಿದ್ರೆ ಈ ಮಕ್ಕಳು ಅದರಿಂದಾಗಿ ಖಿನ್ನತೆಗೆ ಒಳಗಾಗೋದನ್ನ, ಮಾನಸಿಕವಾಗಿ ಜರ್ಜರಿತರಾಗೋದನ್ನ, ಈ ಪನಿಷ್ಮೆಂಟ್ ಪನಿಷ್ಮೆಂಟು ಇದೆಲ್ಲದೂ ಕೂಡ ತಪ್ಪೋದಕ್ಕೆ ಸಾಧ್ಯ ಇದೆ.
ಹ್ಮ್ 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 ಡಾಕ್ಟರ್
ಎಷ್ಟು ಸಾಮಾನ್ಯ ಅಂತ ಕೇಳಿದ್ರಿ, ಅದು ಕೂಡ ಒಂದು ಇಲ್ಲೇ ಹೇಳ್ಬಿಡ್ತೀನಿ.
ಹ್ಮ್
ಸುಮಾರು ನೂರು ಮಕ್ಕಳು ತೆಗೆದುಕೊಂಡ್ರೆ ಹತ್ತು ಮಕ್ಕಳಿಗೆ ಈ ರೀತಿ ಇರ್ಬೋದು.
ಹ್ಮ್
ಎಲ್ಲ ಹತ್ತು ಮಕ್ಕಳಿಗೂ ಸಮಸ್ಯೆ ಆಗತ್ತಾ ಅವ್ರನ್ನ ವೈದ್ಯರಲ್ಲಿ ಕರ್ಕೊಂಬರ್ಬೇಕಂದ್ರೆ ಖಂಡಿತ ಇಲ್ಲ.
ಹ್ಮ್.
ಕೆಲವು ಮಕ್ಕಳಿಗೆ ಏನಾಗುತ್ತೆ ಅಂತಂದ್ರೆ ಅವರಿಗೆ ಆಟೋಮ್ಯಾಟಿಕ್ ಆಗಿ ಒಂದು ಒಳ್ಳೆ ಟೀಚರ್ ಸಿಕ್ಕರು, ಮನೆಯಲ್ಲಿ ಅಪ್ಪ ಅಮ್ಮನ ಒಳ್ಳೆಯ ಒಂದು ಪರಿಶ್ರಮ ಇದೆ, ಕೋಚಿಂಗ್ ಚೆನ್ನಾಗಿದೆ ಅಂದ್ರೆ they might actually overcome it.
ಹ್ಮ್. ಹ್ಮ್. ಹೌದು.
ಮತ್ತೆ ಕೆಲವು ಮಕ್ಕಳಿಗೆ ಏನಾಗುತ್ತೆ, ತಮ್ಮ ಮಾತೃಭಾಷೆ ಕನ್ನಡ ಇದೆ, ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಇಂಗ್ಲಿಷ್ ಏನೂ ಗೊತ್ತಿಲ್ಲ, ಆದ್ರೆ ಇಂಗ್ಲಿಷ್ ಮೀಡಿಯಂ ಹಾಕ್ಬಿಟ್ಟಿದ್ದಾರೆ, ಅಲ್ಲಿ ಹೇಳ್ಕೊಡ್ತಾ ಇರೋ ರೀತಿ ಕೂಡ ಆ ಮಗುಗೆ ಅರ್ಥ ಆಗ್ತಾ ಇಲ್ಲ ಅಂದಾಗ ಎಲ್ಲೋ ಒಂದು ಕಡೆಗೆ ಇದು ಕೂಡ ಜಾಸ್ತಿಯಾಗಿ ಸಮಸ್ಯೆಯಾಗಿ ಕಾಣಿಸ್ಕೋಬಹುದು.
ಹ್ಮ್. ಹ್ಮ್. ಹೌದು. ಹ್ಮ್. ಡಾಕ್ಟರ್, ಈ ಸಮಸ್ಯೆಯ ಆರಂಭಿಕ ಲಕ್ಷಣಗಳೇನು? ಇದನ್ನು ನಾವು ಹೇಗೆ ಕಂಡುಹಿಡಿಬಹುದು?
ಈ ಎಸ್ ಎಲ್ ಡಿ ಅಥವಾ ಡಿಸ್ಲೆಕ್ಸಿಯಾ ಅನ್ನುವಂಥ ಈ ಸಮಸ್ಯೆ ಏನಿದೆ, ನಾವೇನು ಅರ್ಥ ಮಾಡ್ಕೋಬೇಕು ಅಂದ್ರೆ ಮಗು ಅದು ತನ್ನ ಸೋಮಾರಿತನದಿಂದ ಮಾಡ್ತಾ ಇರುವಂಥದ್ದಲ್ಲ.
ಹ್ಮ್.
ಎಲ್ಲ ತಂದೆ ತಾಯಿ ಬಂದು ಹೇಳ್ತಾರೆ, ಅಯ್ಯೋ ನಮ್ಮ ಮಗು ತುಂಬಾ ಸೋಮಾರಿ ಡಾಕ್ಟ್ರೆ, ಎಷ್ಟು ಓದಿಸಿದ್ರು ಓದೋದೇ ಇಲ್ಲ ಅಂತ.
ಹ್ಮ್. ಹಾ.
ನನ್ನದೇ ಉದಾಹರಣೆ ಕೊಡ್ತೀನಿ. ನಾನು ವೈದ್ಯೆಯಾಗಿ ನೋಡಿದಾಗ ನನ್ನ ಪೇಷಂಟ್ಸ್, ರೋಗಿಗಳು ಚೆನ್ನಾಗಿ ಆಗಿ ಮರಳಿ ಬಂದಾಗ ನನಗೆ ಒಳ್ಳೆಯ ಫಲಿತಾಂಶ ಸಿಕ್ಕಾಗ ನನಗೆ ಖುಷಿ ಆಗತ್ತೆ, ನೋಡ್ಬೇಕು ಅನ್ಸುತ್ತೆ.
ಹ್ಮ್. ಹ್ಮ್. ಹೌದು. ಹ್ಮ್.
ಇಲ್ಲಿ ಯಾರೂ ಚೆನ್ನಾಗಾಗ್ತಿಲ್ಲ, ಎಲ್ಲರೂ ಕಾಯಿಲೆ ಜಾಸ್ತಿ ಆಗ್ತಿದೆ ಅಂದಾಗ ನನಗೆ ಹೇಗೆ ಆಸಕ್ತಿ ಬರೋದಕ್ಕೆ ಸಾಧ್ಯ?
ಹ್ಮ್. ಹ್ಮ್.
ಅದೇ ರೀತಿ ಈ ಮಕ್ಕಳಿಗೆ ಏನಾಗತ್ತೆ ಅಂದ್ರೆ ಆ ಯಶಸ್ಸಿನ ರುಚಿನೇ ಸಿಗೋದಿಲ್ಲ.
ಹ್ಮ್. ಹ್ಮ್. ಹಾ.
ಅವರು ಪ್ರತಿ ಸಲ ತಪ್ಪುಗಳು ಮಾಡ್ತಾರೆ, ಹೊಡೆಸ್ಕೊಳ್ತಾರೆ, ಬೈತಾರೆ, ಉಲ್ಟಾ ಬರೀತಾರೆ, ಇಂಟ್ರೆಸ್ಟೇ ಇಲ್ದದಾಗ ಆಗತ್ತೆ.
ಹ್ಮ್.
ಇದರ ಒಂದು ಮೊದಲ ಲಕ್ಷಣ ಏನಾಗತ್ತೆ ಅಂದ್ರೆ ಮಕ್ಕಳಿಗೆ ಆಸಕ್ತಿನೇ ಕಳ್ಕೊಳ್ಳುವಂಥದ್ದು, ಓದೋದ್ರಲ್ಲಿ ಆಸಕ್ತಿನೇ ಇಲ್ಲದೆ ಇರುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಮತ್ತೆ ಈ ನಿರ್ದಿಷ್ಟ ಕಲಿಕಾ ಸಮಸ್ಯೆ ಸಾಮರ್ಥ್ಯದ ಕೊರತೆ ಇರುವಂತಹ ಮಕ್ಕಳು ಒಂದೊಂದು ಲ್ಯಾಂಗ್ವೇಜಿಗೆ ಇರಬಹುದು, ಎಲ್ಲದರಲ್ಲೂ ಇರಬೇಕು ಅಂತ ಇಲ್ಲ.
ಹಾ. ಹ್ಮ್.
ಕೆಲವರಿಗೆ ಕನ್ನಡದಲ್ಲಿ ಸಮಸ್ಯೆ ಇರುತ್ತೆ, ಒತ್ತಕ್ಷರಗಳು ಬರೆಯೋಕೆ ಗೊತ್ತಾಗೋದೇ ಇಲ್ಲ.
ಹ್ಮ್.
ಕೆಲವರಿಗೆ ರೀಡಿಂಗ್ ಸಮಸ್ಯೆ ಇರುತ್ತೆ, ಅಂದ್ರೆ ಓದೋದಕ್ಕೆ ಬರ್ಲಿಕ್ಕಿಲ್ಲ.
ಹ್ಮ್.
ಕೆಲವರಿಗೆ ಮ್ಯಾಥಮೆಟಿಕ್ಸ್ ಅಲ್ಲಿ ಸಮಸ್ಯೆ ಇರುತ್ತೆ, ಗಣಿತ.
ಹ್ಮ್.
ಈಗ ಲ್ಯಾಂಗ್ವೇಜ್ನಲ್ಲಿ ಬೇರೆ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರ್ತಾರೆ, ಗಣಿತ ಮಾತ್ರ ಸಾದಾ ಸರಳ ಲೆಕ್ಕಗಳು ಕೂಡ ಮಾಡೋದಕ್ಕೆ ಬರೋದಿಲ್ಲ.
ಹ್ಮ್.
ಸೊ ಲಕ್ಷಣಗಳನ್ನ ನೋಡಿದಾಗ ಆಯಾ ಸಬ್ಟೈಪಿಗೆ ತಕ್ಕ ಹಾಗೆ ಲಕ್ಷಣಗಳು ಕಾಣುತ್ತೆ. ಇದ್ರ ಜೊತೆಗೆ ಏನು ಮುಖ್ಯ ಅಂತಂದ್ರೆ ಎರಡು ಕ್ಲಾಸ್ಗಳ ಹಿಂದೆ ಇದ್ದಂಥ ಲಕ್ಷಣಗಳು ನಿಮಗೆ ಕಾಣಿಸುತ್ತೆ.
ಹ್ಮ್.
ಒಂದು ಮಗು ಉದಾಹರಣೆಗೆ ಈಗ ಆರನೇ ಕ್ಲಾಸಲ್ಲಿ ಓದ್ತಾ ಇದೆ ಅಂದ್ರೆ ಅದರ ಎಬಿಲಿಟಿ ಮ್ಯಾಥಮೆಟಿಕ್ಸ್ ನಲ್ಲಿ ಅದರದ್ದು ಒಂದು ನಾಲ್ಕನೇ ಕ್ಲಾಸ್ ಮಗುಕ್ಕಿಂತ ಕಡಿಮೆ ಎಬಿಲಿಟಿ ಕಾಣಿಸುತ್ತೆ. ಏನೋ ಟೆಸ್ಟ್ ಅಲ್ಲಿ ಕಡಿಮೆ ಬಂತು ಅಂತಲ್ಲ, ಬೇರೆದ್ರಲ್ಲೆಲ್ಲ ಇಪ್ಪತ್ತೈದಕ್ಕೆ ಇಪ್ಪತ್ಮೂರು ಇಪ್ಪತ್ತೆರಡು ತೆಗೆದುಕೊಳ್ಳುತ್ತಾ ಇರುವಂತಹ ಮಗು ಗಣಿತದಲ್ಲಿ ನಾಲ್ಕು ಐದು ತೆಗೆದುಕೊಳ್ತಾ ಇದೆ ಮಾರ್ಕ್ಸ್, ಇಲ್ಲ ಮೂರು ತಗೊಳ್ತಾ ಇದೆ, despite giving good coaching.
ಹ್ಮ್. ಹಾ.
So ಇದನ್ನ ನಾವು ನಿರ್ದಿಷ್ಟ ಕಲಿಕಾ ಸಾಮರ್ಥ್ಯದ ಕೊರತೆ ಅಂತ ರೆಕಗ್ನೈಸ್ ಮಾಡೋದಕ್ಕೆ ಸಾಧ್ಯ ಇದೆ.
ಹ್ಮ್. ಆ, ಸರಿ ಡಾಕ್ಟರ್, ಈ ಸಮಸ್ಯೆ ಇರುವ ಮಕ್ಕಳ ಬುದ್ಧಿಮತ್ತೆ ಅಥವಾ I Q ಹೇಗಿರುತ್ತೆ?
ಅದೇ ತುಂಬಾ ಜನ ತಂದೆ ತಾಯಿಯ ಪ್ರಶ್ನೆ ಏನಂತ ಅಂದ್ರೆ, ನೀವು ಇದೇನೋ ಡಿಸ್ಲೆಕ್ಸಿಯಾ ಇದೆ ಸರ್ಟಿಫಿಕೇಟ್ ಮಾಡಿಸಿ ಅಂತೀರಾ, ನಮ್ಮ ಮಗು ಬುದ್ಧಿಮಾಂದ್ಯತೆ ಇಲ್ಲ ಅಲ್ವಾ ಅಂತ ಕೇಳ್ತಾರೆ.
ಹ್ಮ್. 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 ಹಾ.
ಇಲ್ಲ, ಎಷ್ಟು ಜಾಣ ಇದೆ ನಮ್ಮ ಮಗ, ಮಗಳು ಎಷ್ಟು ಜಾಣ ಇದ್ದಾಳೆ, ಎಲ್ಲ ಪಟ್ ಪಟ್ ಅಂತ ಮೊಬೈಲ್ ಎಲ್ಲ ಇದ್ ಮಾಡ್ತಾಳೆ, ಟಿವಿಲ್ ಬಂದಿದ್ದೆಲ್ಲ ಉತ್ತರ ಕೊಡ್ತಾಳೆ ಅಂತ.
ಹ್ಮ್. ಹಾ.
I Q ಎನ್ನುವಂಥದ್ದು ಏನು, ನಮ್ಮ ಜನರಲ್ ಇಂಟೆಲಿಜೆನ್ಸ್ ಅಂತೀವಿ, ನಮ್ಮ ದೈನಂದಿನ ಚಟುವಟಿಕೆಗಳನ್ನ ಮಾಡುವಲ್ಲಿ ನಮ್ಮ ಒಂದು ಸಾಮರ್ಥ್ಯ ಅದು. ಕೇವಲ ನೀವು ಅಕಾಡೆಮಿಕ್ ಇಂಟೆಲಿಜೆನ್ಸ್ ಅಲ್ಲ. ಆದ್ರೆ ಈ ಎಸ್ ಎಲ್ ಡಿ ಅಥವಾ ಡಿಸ್ಲೆಕ್ಸಿಯಾ ಎನ್ನುವಂತಹ ಸಮಸ್ಯೆಯಲ್ಲಿ ಏನಾಗತ್ತೆ ಅಂದ್ರೆ ಅಕಾಡೆಮಿಕ್ ಇಂಟೆಲಿಜೆನ್ಸ್ ಪ್ರಾಬ್ಲಮ್ ಇದೆ ಇದರಲ್ಲಿ. ಅಂದ್ರೆ ಶಾಲಾ ಕಲಿಕೆಗೆ ಸಂಬಂಧಪಟ್ಟಂತೆ ಈ ಮಕ್ಕಳಿಗೆ ಸಮಸ್ಯೆ ಆಗುತ್ತೆ, ಸ್ಪೆಸಿಫಿಕ್ ಆ ಏರಿಯಾಕ್ಕೆ ಮಾತ್ರ ಅಫೆಕ್ಟ್ ಆಗುತ್ತೆ. ಸೊ ಇದನ್ನ ನಾವು ಒಂದು ರೀತಿ ಒಳ್ಳೆಯ ದೃಷ್ಟಿಕೋನದಿಂದ ನೋಡ್ಬೋದು. ಏನಂದ್ರೆ ಇದನ್ನ ಮಕ್ಕಳು ಮ್ಯಾಥಮೆಟಿಕ್ಸ್ ಅಲ್ಲಿ ಸಮಸ್ಯೆ ಇತ್ತು, ಹೇಗಾರು ಎಸ್ ಎಲ್ ಸಿ ಪಾಸ್ ಮಾಡಿ ಆ ಮಗುವಿಗೆ ಬೇರೆ ಫೀಲ್ಡಿಗೆ ಹಾಕ್ಬಿಟ್ರೆ that child will Excel.
ಹೌದು, ಕರೆಕ್ಟ್.
ಅದು there is no doubt in that. ಈಗ ಆ ತಾರೆ ಜಮೀನ್ ಪರ್ ಮೂವಿನೇ ನಾವು ತೆಗೆದುಕೊಂಡಾಗ ಆ ಮಗು ಪೇಂಟಿಂಗ್ ನಲ್ಲಿ he was excellent. Creativity, ಒಂದು ಬುದ್ಧಿಮಾಂದ್ಯ ಮಗುವಿಗೆ ಅಂತಹ ಕ್ರಿಯೇಟಿವಿಟಿ ಇರೋದಕ್ಕೆ ಸಾಧ್ಯನಾ? ಇಲ್ಲ. ಸೊ ಅದರಿಂದ ಬುದ್ಧಿ ಮೊತ್ತ ಏನಿರುತ್ತೆ, I Q intelligence quotient ಅಂತ ಏನ್ ಹೇಳ್ತೀವಿ, ಅದರ ಸಮಸ್ಯೆ ಇರೋದಿಲ್ಲ. ತುಂಬಾ ಮಕ್ಕಳಿಗೆ ಆವರೇಜ್ ಇಂಟೆಲಿಜೆನ್ಸ್ ಇದ್ದೇ ಇರುತ್ತೆ.
ಡಾಕ್ಟರ್, ಈ ಸಮಸ್ಯೆಗೆ ಏನೆಲ್ಲ ಚಿಕಿತ್ಸೆಗಳು ಲಭ್ಯವಿದೆ?
ಮೊದಲನೇದಾಗಿ ಯಾವುದೇ ಸಮಸ್ಯೆನ ನಾವು ಗುರುತಿಸುವಂಥದ್ದು ತುಂಬಾ ಮುಖ್ಯ. ಅದು ಆರಂಭಿಕ ಹಂತದಲ್ಲಿ ಗುರುತಿಸಬೇಕು ಅಂತ ನಾನು ಯಾಕೆ ಹೇಳಿದೆ ಅಂತಂದ್ರೆ, ನಮ್ಮ ಸ್ಟೇಟ್ ಸಿಲೆಬಸ್ ಏನಿದೆ, ನಮ್ಮ ಒಂದು ರೂಲ್ ಏನಿದೆ, ಸರ್ಕಾರದ ಒಂದು ಪಾಲಿಸಿ ಏನಿದೆ, ನೈನ್ತ್ ತನಕ ನೀವು ಪಾಸ್ ಮಾಡಲೇಬೇಕು ಮಕ್ಕಳನ್ನ. ಟೆಂತಿಗೆ ಮಾತ್ರ they actually face a proper exam. ಆ ದೃಷ್ಟಿಯಿಂದ ತುಂಬಾ ಶಾಲೆಗಳಲ್ಲಿ ಮಕ್ಕಳನ್ನ ಪಾಸ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಆದ್ರೆ ಪ್ರೈವೇಟ್ ಶಾಲೆಗಳು ಬಂದಾಗ, ಅಂದ್ರೆ ಏನು ಖಾಸಗಿ ಶಾಲೆಗಳು ಬಂದಾಗ ಸಿಕ್ಸ್ತ್ ಸೆವೆಂತ್ ತನಕ ಪಾಸ್ ಆಗ್ತಾರೆ. ಯಾವಾಗ ಎಸ್ ಎಲ್ ಸಿ ರಿಸಲ್ಟ್ ಬರುತ್ತೆ ಹೈಸ್ಕೂಲು, ನಮ್ಮ ಶಾಲೆನ ಬದಲಾಯಿಸಿ, ನಿಮ್ಮ ಮಗು ಚೆನ್ನಾಗಿ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಇದು ಆಗಬಾರದು. ಯಾಕೆ ನಾವು ಆರಂಭಿಕ ಹಂತದಲ್ಲಿ ಗುರುತಿಸಿದ್ರೆ ಈ ಮಕ್ಕಳಿಗೆ ರೆಮಿಡಿಯಲ್ ಎಜುಕೇಶನ್ ಅಂತ ನಾವು ಹೇಳ್ತೀವಿ, ಅದನ್ನ ಕೊಡೋದಕ್ಕೆ ಸಾಧ್ಯ ಇದೆ. ಈಗ ಒಂದು ಮಗು ನನ್ನ ಹತ್ರ ಬಂದಾಗ ಅಪ್ಪ ಅಮ್ಮ ಹೇಳುವಂತ ಮತ್ತೊಂದು ಸಾಮಾನ್ಯವಾದ ಎಲ್ಲರ ಒಂದು ಥಿಂಕಿಂಗ್ ಅಂದ್ರೆ, ನಮ್ಮ ಮಗು ಸಿಕ್ಸ್ತ್ ಸೆವೆಂತ್ ತನಕ ಚೆನ್ನಾಗಿ ಓದ್ತಿತ್ತು, ಫಸ್ಟ್ ರ್ಯಾಂಕ್ ಬರ್ತಿದ್ದ, ಈಗ ಏಟ್ತಿಗೆ ಬಂದ್ಮೇಲೆ ಸಮಸ್ಯೆ ಆಗ್ತಿದೆ ಅಂತ ಹೇಳ್ತಾರೆ. ಆರಂಭಿಕ ಹಂತದಲ್ಲಿ ಗುರುತಿಸಿದಾಗ, ಅಂದ್ರೆ ನನಗೆ ಒಂದು ಸೆವೆಂತ್ ಒಳಗಡೆ ನನ್ನಲ್ಲಿ ಮಕ್ಕಳನ್ನ ಕರ್ಕೊಂಬಂದ್ರೆ ಇದು ಒಂದು ಬೆಳವಣಿಗೆಯ ಸಮಸ್ಯೆ, ಇದು ಯಾಕಾಗತ್ತೆ ಅಂತ ನೋಡಿದಾಗ ನಾನು ಮುಂಚೆನೆ ಹೇಳಿದೆ, ಸೋಮಾರಿತನದಿಂದ ಮಕ್ಕಳು ಮಾಡುವಂತದ್ದಲ್ಲ. ಏನಾಗತ್ತೆ ಅಂದ್ರೆ ಮೆದುಳಿನಲ್ಲಿ ನರಗಳಲ್ಲಿ ವ್ಯತ್ಯಾಸ ಇರೋದ್ರಿಂದ ಏನು ಸಿಸ್ಟಮ್ಯಾಟಿಕ್ ಆಗಿ ಮಕ್ಳಿಗೆ ಎಲ್ಲ ನೂರು ಮಕ್ಕಳಿಗೆ ಕಲಿಸ್ತೀವಿ, ಅದು ಆ ಮಗುವಿಗೆ ಸರಿ ಆಗ್ತಾ ಇಲ್ಲ. ನಾವು ಆ ಮಗುವಿನ ರೀತಿಯಲ್ಲಿ ಹೋಗಿ ಕಲಿಸ್ಬೇಕು. ಇದನ್ನ ನಾವು ರೆಮಿಡಿಯಲ್ ಎಜುಕೇಶನ್ ಅಂತ ಹೇಳ್ತೀವಿ. ಈ ರೀತಿ ಮಕ್ಕಳು ಬಂದಾಗ ಬ್ರೇನ್ ನಲ್ಲಿ ವ್ಯತ್ಯಾಸ ಇದೆ ಅಂತ ನಾನು ಹೇಳಿದಾಗ ಹಾಗಂತ ಮಾತ್ರೆ ಕೊಡ್ತೀರಾ ಅಂದ್ರೆ ಖಂಡಿತ ಇಲ್ಲ. ಇದಕ್ಕೆ ಬೆಳವಣಿಗೆ ಸಮಸ್ಯೆ ಆದ್ರಿಂದ ಯಾವುದೋ ಕಾಯಿಲೆಗೆ ಕೊಟ್ಟ ಹಾಗೆ ಮಾತ್ರೆ, ಇಂಜೆಕ್ಷನ್, ಔಷಧಿ, ಸಿರಪ್ ಕೊಟ್ಟು ಸರಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ವಿಶೇಷವಾದ ಆಪ್ತ ಸಮಾಲೋಚನೆ ಮತ್ತೆ ಬಿಹೇವಿಯರ್ ಇಂಟರ್ವೆನ್ಷನ್ ಅಂತ ಹೇಳ್ತೀವಿ, ಅದನ್ನ ಮಾಡೋದಕ್ಕೆ ಸಾಧ್ಯ ಇದೆ. ಏನು ಅಂತಂದ್ರೆ, ಒಂದು ಮಗು ಅಂತಂದ್ರೆ ಅದರ ಸಾಮರ್ಥ್ಯಗಳನ್ನ ಕೂಡ ನಾವು ನೋಡ್ಬೇಕು. ಈಗ ಒಂದ್ ಮಗುವಿಗೆ ಒನ್ ಟು ಒನ್ ಟೀಚಿಂಗ್ ಇಟ್ಬಿಟ್ಟು ಆ ಟೀಚರ್ ಜೊತೆಗೆ ಪಾಠ ಹೇಳ್ಕೊಟ್ರೆ ಆ ಮಗುಗೆ ಅರ್ಥ ಆಗ್ತಾ ಇಲ್ಲ. ನೀವು ಚಿತ್ರದ ಮುಖಾಂತರ ಹೇಳ್ಕೊಡಿ, ಅದನ್ನ ಡಿವೈಡ್ ಮಾಡಿ, ಶಾರ್ಟ್ ಟರ್ಮ್ ಗೋಲ್ಸ್ ಇಟ್ಕೊಳ್ಳಿ. ಟೆನ್ ಮಾರ್ಕ್ ಇಂದು ಒಂದ್ ಪೇಜ್ ಬರಿ ಅಂತ ಹೇಳೋದಕ್ಕಿಂತ ಒನ್ ಒನ್ ಮಾರ್ಕ್ ಪಾಯಿಂಟ್ ಬರೆದು ಸ್ಮಾಲ್ ಅಸೈನ್ಮೆಂಟ್ಸ್ ಮಾಡಿ ಅದನ್ನ.
ಆಮೇಲೆ ಕ್ಲಾಸಲ್ಲಿ ಮುಂದೆ ಕೂರಿಸ್ಕೊಂಡು ಆ ಮಗುವಿಗೆ ಪಾಸಿಟಿವ್ ಎಕ್ಸ್ಪೀರಿಯನ್ಸ್ ಕೊಡಿ. ಆ ಮಗು ಒಂದ್ ಆನ್ಸರ್ ಕೊಟ್ಟಾಗ, ಹೌದು ಭೇಷ್, ನೀನ್ ಆನ್ಸರ್ ಮಾಡಿದೆ, ವೆರಿ ಗುಡ್, ಇದು ಕೊಡ್ಬೇಕು. ಏನಾಗುತ್ತೆ, ಮತ್ತೆ ಮತ್ತೆ ಆಘಾತಗಳಾಗಿ ಮತ್ತೆ ಮತ್ತೆ ಬೈಸ್ಕೊಂಡು ರಿಪೀಟ್ ಪನಿಷ್ಮೆಂಟ್ ಮಾಡಿಸ್ಕೊಂಡು ಆ ಮಗುವಿಗೆ ಸಂತೋಷ ಅನ್ನೋದೇ ಇಲ್ಲದೆ ಇರೋ ಹಾಗಾಗತ್ತೆ. ಸೊ ಅದರಿಂದ ಇದಕ್ಕೆ ಒಳ್ಳೆಯ ಒಂದು ರೆಮಿಡಿಯಲ್ ಎಜುಕೇಶನ್ ಇದೆ. ಅದಕ್ಕೆ ಸ್ವಲ್ಪ ಸ್ಪೆಷಲ್ ಎಜುಕೇಟರ್ಸ್ ಅಂತ ಹೇಳ್ತಾರೆ, ಬೇಕಾಗತ್ತೆ. ಈ ಮಕ್ಕಳು ನನ್ನ ಬಳಿ ಎಂಟನೇ ಕ್ಲಾಸಿಗೆ ಕರ್ಕೊಂಬಂದ್ರು, ಒಂಬತ್ತನೇ ಕ್ಲಾಸಿಗೆ ಕರ್ಕೊಂಬಂದ್ರು ಅಂದಾಗ ಸರ್ಕಾರವೇ ನಮಗೆ ಕೆಲವು ಸೌಲಭ್ಯಗಳನ್ನ ಕೊಟ್ಟಿದೆ. ಇದರ ಬಗ್ಗೆ ತುಂಬಾ ಜನಕ್ಕೆ ಮಾಹಿತಿಗಳಿಲ್ಲ. ಏನು ಸರ್ಟಿಫಿಕೇಶನ್ ಅಂತ ಮಾಡ್ತಾರೆ, ಮತ್ತೆ ಕೇಳುಗರು ತಪ್ಪು ತಿಳ್ಕೊಬಾರ್ದು, ಇದು ಮೆಂಟಲ್ ರಿಟಾರ್ಡೇಷನ್ ಅಥವಾ ಬುದ್ಧಿಮಾಂದ್ಯತೆಯ ಸರ್ಟಿಫಿಕೇಶನ್ ಅಲ್ಲ, ಇದು ಲರ್ನಿಂಗ್ ಡಿಸಬಿಲಿಟಿ, ನಿರ್ದಿಷ್ಟ ಕಲಿಕಾ ಸಾಮರ್ಥ್ಯದ ಕೊರತೆಯ ಒಂದು ಸರ್ಟಿಫಿಕೇಟ್ ಅಂತ ಮಾಡ್ತಾರೆ. ಈ ಸರ್ಟಿಫಿಕೇಟ್ ನಮ್ಮ ಸ್ಟೇಟ್ ಬೋರ್ಡ್ ಅಲ್ಲೂ ಇದೆ, ಸೆಂಟ್ರಲ್ ಬೋರ್ಡ್ ಅಲ್ಲೂ ಇದೆ. ಏನು ಸರ್ಟಿಫಿಕೇಟ್ ಅಂದ್ರೆ ಒಂದು ಸ್ಕ್ರೈಬ್ ಅನ್ನ ಕೊಡ್ತಾರೆ, ಮಗುಗೆ ಬರೆಯೋದಕ್ಕೆ ಒಬ್ರು ಹೆಲ್ಪ್ ಕೊಡ್ತಾರೆ, ಇಲ್ಲ ಒಂದು ಲ್ಯಾಂಗ್ವೇಜ್ ಅನ್ನ ತೆಗೆದು ಹಾಕ್ತಾರೆ. ಬಟ್ ಇದು ಯಾವಾಗ ಮಾಡೋದಕ್ಕೆ ಸಾಧ್ಯ ಇದೆ ಅಂದ್ರೆ ಟೆಂತಿಗೆ ಬಂದ ಮೇಲೆ ಆಗೋದಿಲ್ಲ, ನೈನ್ತ್ ಒಳಗಡೆ ಮಾಡ್ಕೋಬೇಕು. ಆ ಸರ್ಟಿಫಿಕೇಟ್ ಅನ್ನು ಎಲ್ಲಿ ಮಾಡ್ತಾರೆ ಅನ್ನೋ ಪ್ರಶ್ನೆ ಬರುತ್ತೆ. ಒಂದು ನಮಗೆ ಗೌರ್ಮೆಂಟ್ ಇಂದ ನಾನು ಹೇಳುವಂತದ್ದು ಬೆಂಗಳೂರಿನ ನಿಮ್ಹಾನ್ಸ್ ಅಲ್ಲಿ ಮಾಡ್ತಾರೆ. ಮತ್ತೆ ಮೈಸೂರಿನಲ್ಲಿ All India Institute of Speech and Hearing ಅಂತ ಇದೆ, ಅದು ಡಿಪಾರ್ಟ್ಮೆಂಟ್ ಆಫ್ ಸ್ಪೆಷಲ್ ಎಜುಕೇಶನ್ ಅಂತ ಇರುತ್ತೆ, ಅವರು ಮಾಡ್ತಾರೆ. ಅಲ್ಲಿ ಎರಡು ತರ ಮಾಡ್ತಾರೆ. ಒಂದು ಸರ್ಟಿಫಿಕೇಟ್ ಅನ್ನ ನಿಮಗೆ ಒಂದ್ ಎರಡು ದಿನದಲ್ಲಿ ಮಾಡಿ ಕೊಡ್ತಾರೆ, ಇಲ್ಲ ಇನ್ನೊಂದಂದ್ರೆ ಅದ್ರ ಜೊತೆಗೆ ಒಂದು ಲೆಟರ್ ಕೂಡ ಪ್ರಿನ್ಸಿಪಲ್ಗೆ ಕೊಡ್ತಾರೆ, ನೀವು ಈ ತರ ಇನ್ಕ್ಲೂಸಿವ್, ಈ ಮಗು ಈ ಸಮಸ್ಯೆ ಇದೆ ಅಂತ ನೀವು ಹೊರಗಿಡಬೇಡಿ, ನೀವು ಆ ಮಗುಗೆ ಎಜುಕೇಶನ್ ಕೊಡಬೇಕು, ಸಮಾನತೆಯಿಂದ ಕೊಡಬೇಕು, ಬೇರೆ ಮಕ್ಕಳ ಹಾಗೆ ನೋಡಿ ಕೊಡಬೇಕು ಎನ್ನುವಂಥದ್ದು. ಇದನ್ನ ಏಟ್ತ್ ನೈನ್ತ್ ಒಳಗಡೆನೆ ಮಕ್ಕಳು ಬರಬೇಕು. ಅವರು ಹತ್ತಿರದ ಒಂದು ಆಪ್ತ ಸಮಾಲೋಚಕರನ್ನ, ಮನೋವೈದ್ಯರನ್ನ, ಇಲ್ಲ ಮನಃಶಾಸ್ತ್ರಜ್ಞರನ್ನ ಮೀಟ್ ಮಾಡಬೇಕು. ಅಕಸ್ಮಾತ್ ಇವ್ರು ಯಾರೂ ಇಲ್ಲ ಅಂದ್ರೂ ಕೂಡ ನಿಮ್ಮ ಪೀಡಿಯಾಟ್ರಿಷಿಯನ್ ಅಂದ್ರೆ ಮಕ್ಕಳ ತಜ್ಞರು ಯಾರಿರ್ತಾರೆ, ವೈದ್ಯರಿರ್ತಾರೆ, ಅವರನ್ನ ಮೀಟ್ ಮಾಡಿ ಇದ್ರ ಬಗ್ಗೆ ಒಂದು ಅರಿವನ್ನ ಪಡ್ಕೋಬೇಕು. ಮತ್ತೆ ಇನ್ನೂ ಒಂದಂದ್ರೆ ಕೆಲವು ಮಕ್ಳಿಗೆ ಇದಾಗದೇ ಇಲ್ಲ ಓದು ಅಂತಂದಾಗ ಓಪನ್ ಸ್ಕೂಲ್ ಅಂತ ಇದೆ, ನ್ಯಾಷನಲ್ ಓಪನ್ ಸ್ಕೂಲ್, ಅದು ಕೂಡ ಸಾಧ್ಯ ಇದೆ. ಆ ಮಕ್ಕಳು ತಮ್ಮ ಇಂಟ್ರೆಸ್ಟಿನ ಒಂದು ಸಂಗೀತ ಇರ್ಬೋದು, ಡ್ರಾಯಿಂಗ್ ಇರ್ಬೋದು, ತಮ್ಮ ಇಂಟ್ರೆಸ್ಟಿನ ಒಂದಿಷ್ಟು ಸಬ್ಜೆಕ್ಟ್ ತೆಗೆದುಕೊಂಡು ತಮ್ಮ ಸ್ಪೀಡ್ ನಲ್ಲಿ ಎಕ್ಸಾಮ್ ಅನ್ನ ಕೊಡ್ಬೋದು. ಏಪ್ರಿಲ್ಗೆ ಕೊಡ್ಬೇಕು ಅಂತಿಲ್ಲ ಅದಕ್ಕೆ, ಬಟ್ ಅದಕ್ಕೆ ಒಬ್ಬರನ್ನ ಕಾಣಬೇಕು, ತಜ್ಞರನ್ನ ಕಂಡು ಅದನ್ನ ನಿರ್ಧಾರ ಬರಬೇಕು.
ಕೊನೆಯದಾಗಿ, ಈ ಸಮಸ್ಯೆ ಇರುವ ಮಕ್ಕಳ ಪೋಷಕರಾಗಿ ಇದರ ಬಗ್ಗೆ ನಮ್ಮ ಮನಸ್ಥಿತಿ ಹೇಗಿರಬೇಕು ಡಾಕ್ಟರ್? ಇದಕ್ಕೆ ನಾವು ಯಾವ ರೀತಿ ಸ್ಪಂದಿಸಬಹುದು?
ನಾನು ಯಾವಾಗ್ಲೂ ಪೇರೆಂಟ್ಸಿಗೆ ಹೇಳ್ತೀನಿ ಏನಂತ ಅಂದ್ರೆ, ಆ ಮಗುವಿನ ಸ್ಥಾನದಲ್ಲಿ ನಿಂತು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಇದು ಜಗತ್ತು ಓಡ್ತಾ ಇದೆ, ಎಲ್ಲರೂ ಓಡ್ತಾ ಇದೀವಿ ನಾವು, ಎಲ್ಲರಿಗೂ ರ್ಯಾಂಕ್ ಬರಬೇಕು, ಎಲ್ಲರಿಗೂ ಮಾರ್ಕ್ಸ್ ಬರಬೇಕು, ಆದ್ರೆ ಎಲ್ಲರಿಗೂ ಸಾಮರ್ಥ್ಯ ಇದೆಯೇ ಎಂಬ ಪ್ರಶ್ನೆಯನ್ನ ನಮಗ್ ನಾವು ಕೇಳ್ಕೋಬೇಕು. ಮತ್ತೆ ಜೀವನದ ಯಶಸ್ಸು ಅನ್ನೋದು ಕೇವಲ ರ್ಯಾಂಕ್ ಬರೋದ್ರಿಂದ ಯಶಸ್ಸು ಬರೋದಕ್ಕೆ ಸಾಧ್ಯ ಇಲ್ಲ. ನಾವು ಎಷ್ಟೋ ಜನರನ್ನು ನೋಡಿದೀವಿ, ಹೈ I Q ಇರುವಂತವರು ನಾಳೆ ಜೀವನದಲ್ಲಿ ಅವ್ರು ಯಶಸ್ವಿ ಆಗಿಲ್ಲ.
ಹಾಗಂತ ಭಾವನಾತ್ಮಕವಾಗಿ ಸ್ಟ್ರಾಂಗ್ ಇರುವಂಥವ್ರು ಅಂದ್ರೆ ಹೈ ಇ ಕ್ಯೂ ಅಂತ ಹೇಳ್ತೀವಿ, ಇಮೋಷನಲ್ ಕೋಶಂಟ್, ಅವರು they have been very successful.
ಹ್ಮ್. ಹೌದು.
ಆಮೇಲೆ ಈ ಪೇರೆಂಟ್ಸಿಗೆ ಮತ್ತೊಂದು ಹೇಳುವಂಥದ್ದು, ಈ ಥರ ಎಸ್ ಎಲ್ ಡಿ ಇರುವಂತಹ ಎಷ್ಟೋ ಮಕ್ಕಳು ಜೀವನದಲ್ಲಿ ಎಕ್ಸೆಲ್ ಆಗಿದ್ದಾರೆ.
ಹ್ಮ್. ಹ್ಮ್.
ಆ ಮಗುವಿನ ದೃಷ್ಟಿಕೋನದಿಂದ ನೋಡಿ ಆ ಮಗುವಿಗೆ ಯಶಸ್ಸಿನ ರುಚಿಯನ್ನ ಕೊಡಬೇಕು. ಅದು ಬರೀ ಎಜುಕೇಶನ್ ನಲ್ಲ, ಬೇರೆ ಕಡೆ ಕೂಡ ಕೊಡಬೇಕು.
ಹೌದು.
ಆ ಮಗುವಿನ ಸರ್ವತೋಮುಖ ಅಭಿವೃದ್ಧಿಗೆ ನಾವು ಪ್ರಯತ್ನ ಮಾಡಬೇಕು.
ಹ್ಮ್.
ಮತ್ತೆ ಅದ್ರ ಜೊತೆಗೆ ಆ ಮಗುವಿನ ಪಾಸಿಟಿವಿಟಿನ ಸ್ಟ್ರೆಂತ್ಸ್ ಅನ್ನ ನಾವು ಫೈಂಡ್ ಔಟ್ ಮಾಡಬೇಕು.
ಹೌದು.
ಅದಕ್ಕಾಗಿ ನಾವು ಸಹಾಯ ಮಾಡಬೇಕು. ಈ ಮಕ್ಕಳಿಗೆ ಶೀಘ್ರವಾಗಿ ನಾವು ಅದನ್ನ ಗುರುತಿಸ್ಬಿಟ್ಟು ಏನ್ ಮಾಡಬೇಕು ಅದನ್ನ ಮಾಡಿದಾಗ ಆ ಮಕ್ಕಳು they can excel in their life.
ಹ್ಮ್. ಹ್ಮ್. ಹ್ಮ್.
ಆದ್ರೆ ಆ ನಕಾರಾತ್ಮಕವಾದ ಅನುಭವ ಜಾಸ್ತಿ ಆದಾಗ ಆಮೇಲೆ ನಿದ್ದೆ ಮಾಡದೇ ಇರುವಂಥದ್ದು, ಖಿನ್ನತೆಗೆ ಹೋಗುವಂಥದ್ದು, ಇದೆಲ್ಲ ಸೆಕೆಂಡರಿ ಪ್ರಾಬ್ಲಮ್ಸ್ ಆಗಿ ಉದ್ಭವಿಸುತ್ತೆ.
ಹ್ಮ್.
ಸೊ ಅದರಿಂದ ನಮ್ಮ ಒಂದು ಮನಸ್ಥಿತಿಯನ್ನ ನಾವು ಓಪನ್ ಆಗಿ ಇಟ್ಕೊಳ್ಳೋಣ, ತೆರೆದುಕೊಳ್ಳೋಣ.
ಹ್ಮ್. ಹ್ಮ್.
ಆ ಮಗುವಿಗೆ ಏನಾಗ್ತಿದೆ ಅನ್ನೋದನ್ನ ಕೇಳೋಣ ಮೊದಲು.
ಹ್ಮ್. ಹ್ಮ್.
ನಾವೇ ನಿರ್ಧಾರಕ್ಕೆ ಬರೋದು ಬೇಡ, ಈ ಮಗು ಸೋಮಾರಿ, ಈ ಮಗುಗೆ ಇಂಟ್ರೆಸ್ಟ್ ಇಲ್ಲ, ತಪ್ಸ್ಕೋಬೇಕು, ಕಳ್ ಬೀಳ್ಬೇಕು ಅಂತಾನೆ ಈ ತರ ಮಾಡ್ತಾನೆ ಇಲ್ಲ.
ಹೌದು.
ಆ ಮಗುವಿನ ಒಂದು ಮಾತನ್ನ ಆಲಿಸೋದಕ್ಕೆ ನಾವು ಪ್ರಯತ್ನ ಮಾಡೋಣ.
ಹ್ಮ್.
ಮತ್ತೆ ಬೇಗ ಗುರುತಿಸಿದ್ರೆ ಇದಕ್ಕೆ ಸಮಸ್ಯೆಗೆ ಪರಿಹಾರ ಇದ್ದೇ ಇದೆ.
ಡಾಕ್ಟರ್ ಕೆ ಎಸ್ ಶುಭ್ರತಾ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಮಕ್ಕಳಲ್ಲಿ ಕಂಡುಬರುವ ನಿರ್ದಿಷ್ಟ ಕಲಿಕಾ ಸಮಸ್ಯೆಗಳ ಕುರಿತು ಸಂಪೂರ್ಣ ಮಾಹಿತಿ ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ವಂದನೆಗಳು.
ಇದುವರೆಗೆ ನಿರ್ದಿಷ್ಟ ಕಲಿಕಾ ಸಮಸ್ಯೆಗಳು ಈ ಕುರಿತು ಡಾಕ್ಟರ್ ಕೆಎಸ್ ಶುಭ್ರತಾ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purli, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah dental and medical college hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.